ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ನೋಡಿ, ನಾನು ಈ 4 ಟೊಮೆಟೊನ ತಗೊಂಡು ಎಷ್ಟು ಟೇಸ್ಟಿಯಾಗಿರುವ ರೆಸಿಪಿನ ಮಾಡಿದ್ದೀನಿ. ಇದು ಹೆಲ್ದಿ ಕೂಡ ಆಗಿರುತ್ತೆ. ನೋಡಿ, ಇಲ್ಲಿ ನಾನು 2 ಟೊಮೆಟೊನ ತಗೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಟೈಮೆಲ್ಲ ಇಲ್ಲ ಅಂದರೆ ಈ ರೆಸಿಪಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. 4 ಮೊಟ್ಟೆ ತಗೊಂಡಿದ್ದೀನಿ. 4 ಮೊಟ್ಟೆನ ಎಷ್ಟು ಟೊಮೆಟೊ ಎಷ್ಟು ದೊಡ್ಡದಾಗಿ ಕಟ್ ಮಾಡಿದ್ದೀನೋ ಹಾಗೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಟು ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಟೈಮೆಲ್ಲ ಇಲ್ಲ, ಅರ್ಜೆಂಟಾಗಿ ಅಡುಗೆ ಎಲ್ಲ ರೆಡಿ ಆಗಬೇಕು ಅಂತ ಹೇಳಿದರೆ ಈ ರೆಸಿಪಿನ ಮಾಡಿ. ನೋಡಿ, ನಾನಿವಾಗ ರಫ್ಲಿ ಚಾಪ್ ಮಾಡ್ಕೊಂಡಿರೋ ಒಂದು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಸ್ವಲ್ಪ ಕ್ರಂಚಿಯಾಗಿರುತ್ತೆ. ಈರುಳ್ಳಿ ಅಥವಾ ಟೊಮೆಟೊ ಆಗಲಿ ತುಂಬ ಬೇಯಿಸಲಿಕ್ಕೆಲ್ಲ ಇರೋದಿಲ್ಲ. ಇದರಿಂದ ಏನು ಯೂಸ್ ಅಂದರೆ, ನಮಗೆ ಯಾವಾಗಲೂ ಡಾಕ್ಟರ್ಸ್ ಹೇಳ್ತಾರಲ್ವ ಹಸಿ ತರಕಾರಿನ ತಿನ್ನಬೇಕು ಅಂತ. ಅದಕ್ಕೋಸ್ಕರ ನಾನು ತುಂಬ ಫ್ರೈ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ ಈರುಳ್ಳಿ ಎಲ್ಲ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಕ್ರಂಚಿ ಎಲ್ಲ ಇರಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ನಾನಿಲ್ಲಿ ಕೆಂಪು ಮೆಣಸಿನ ಹುಡಿ ಮನೆಯಲ್ಲೇ ಕುಟ್ಟಿದ್ದು, ಅದಕ್ಕೋಸ್ಕರ ತುಂಬಾ ಖಾರ ಏನೂ ಇರೋದಿಲ್ಲ. 1 ಚಮಚ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. 1 ಚಮಚ ಕೆಂಪು ಮೆಣಸಿನ ಪುಡಿ, 1 ಚಮಚ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ತುಂಬಾ ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪನೇ ಅರಿಶಿನ ಹುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಾಡಿಕೊಂಡಾಗ ನಿಮಗೆ ಊಟ ಕೂಡ ಮಾಡಲಿಕ್ಕೆ ರುಚಿಯಾಗಿರುತ್ತೆ. ಬರೀ ಮೊಟ್ಟೆನ ಹೀಗೆ ಬೇಯಿಸ್ಕೊಂಡು ತಿನ್ನೋದಕ್ಕಿಂತ ಮೊಟ್ಟೆ ಜಸ್ಟ್ ಸ್ವಲ್ಪ ಈ ಥರ ಟೇಸ್ಟಿಯಾಗಿ ಮಾಡಿಕೊಂಡ್ರೆ ಊಟ ಮಾಡೋದಕ್ಕೂ ರುಚಿಯಾಗಿರುತ್ತೆ. ನಾನಿಲ್ಲಿ tomato sauce, chilli sauce, soya sauce ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ನೀವು ಸಾಸ್ ಎಲ್ಲ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ಬೇಕು ನಿಮ್ಮ ಹೆಲ್ತಿಗೆ ಅನುಗುಣವಾಗಿ ಮಾಡ್ಕೊಳ್ಳಿ. ನಾನು ಡೈಲಿ ಈ ಥರ ಸಾಸ್ ಎಲ್ಲ ಯೂಸ್ ಮಾಡಿಕೊಂಡು ಮಾಡೋದಿಲ್ಲ. ಕೆಲವೊಮ್ಮೆ ಟೇಸ್ಟಾಗಿರಬೇಕು ಅಥವಾ ಮಕ್ಕಳೇನಾದರೂ ತಿನ್ನೋದಕ್ಕೆ ಹಠ ಮಾಡ್ತಾರೆ ಅಂತ ಹೇಳಿದರೆ ಈ ಥರ ನಾನು ಸಾಸನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಟೊಮೆಟೊ ತುಂಬ ಸ್ಮ್ಯಾಶ್ ಮಾಡ್ಕೊಳ್ತಾ ಇಲ್ಲ. ಈ ಥರ ಟೊಮೆಟೊ ಮತ್ತು ಎಗ್ಗನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ತುಂಬ ಟೊಮೆಟೊ ಫ್ರೈ ಮಾಡ್ಕೊಳ್ಬೇಕಂತ ಇಲ್ಲ, ಬಾಯಿಗೆ ಟೊಮೆಟೊ ಎಲ್ಲ ತಿನ್ನುವಾಗ ಸಿಗಬೇಕು. ಯಾಕಂದರೆ ನಾವು ಸಲಾಡೆಲ್ಲ ಯಾವ ಥರ ತಿಂತೀವಿ ಹಸಿದಾಗಿ ಅದೇ ಥರ ತಿನ್ನಬೇಕು. ನಾನು ಕೆಲವೊಮ್ಮೆ ಈ ಎಗ್ಗೆಲ್ಲ ಮಾಡಿದಾಗ ಈ ಥರ ಫ್ರೈ ಮಾಡ್ಕೊಳ್ಳೋದಿಲ್ಲ. ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಆ್ಯಂಡ್ ಎಗ್ಗನ್ನು ಹಾಕಿ ಸ್ವಲ್ಪ ಲಿಂಬೆ ಹುಳಿನ ಹಾಕಿ ತಿಂತೀನಿ. ಈ ಥರ ಮಾಡಿದರೆ ನಮಗೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿ ತರಕಾರಿ ಕೂಡ ನಮ್ಮ ದೇಹಕ್ಕೆ ಸಿಕ್ದಂಗಾಗುತ್ತೆ. ಈ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸೋದಾದರೆ, ಅಂದರೆ ಮಸಾಲೆ ಎಲ್ಲ ಹಾಕಿರ್ತೇವಲ್ಲ, ಒಂದು 2-3 ಚಮಚದಷ್ಟು ನೀರನ್ನು ಹಾಕ್ಕೊಳ್ಳಿ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿಕೊಂಡ್ರೆ ಈ ಥರ ಟೊಮೆಟೊ ಮತ್ತು egg chilli ರೆಡಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಈಸಿ ಕೂಡ. ಮೊಟ್ಟೆನ ಬಾಯ್ಲ್ ಮಾಡಿ ಇಟ್ಕೊಂಡು ಈ ಥರ ಕಟ್ಟಿಂಗ್ ಎಲ್ಲ ಮಾಡಿಕೊಂಡ್ರೆ ಬೇಗನೆ ಆಗುವಂಥ ರೆಸಿಪಿ. ಈ ಥರ ರೆಸಿಪಿ ನಿಮಗೆ ಹೊಸದು ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.